Dear brothers and sisters, as in Galatians 5:13, the Bible says, "For you have been called to live in freedom, my brothers and sisters.
ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಗಲಾತ್ಯ 5:13 ವಚನ ಹೇಳುವಂತೆ, ಸಹೋದರರೇ, ನೀವು ಸ್ವತಂತ್ರರಾಗಿರಬೇಕೆಂದು ದೇವರು ನಿಮ್ಮನ್ನು ಕರೆದನು.
But don't use your freedom to satisfy your sinful nature. Instead, use your freedom to serve one another in love."
ಆದರೆ ನಿಮಗಿರುವ ಸ್ವಾತಂತ್ರ್ಯವನ್ನು ಶರೀರಾಧೀನ ಸ್ವಭಾವಕ್ಕೆ ಆಸ್ಪದವಾಗಿ ಬಳಸದೆ ಪ್ರೀತಿಯಿಂದ ಒಬ್ಬರಿಗೊಬ್ಬರು ಸೇವೆ ಮಾಡಿರಿ.
Paul says, do not use your freedom to lead a sinful life, but then use your freedom to serve one another in love.
ಪೌಲನು ಇಲ್ಲಿ ಹೇಳುತ್ತಾನೆ, ನಿಮ್ಮ ಸ್ವಾತಂತ್ರ್ಯವನ್ನು ಶರೀರಾಧೀನ ಸ್ವಭಾವಕ್ಕೆ ಬಳಸಬೇಡಿರಿ, ಬದಲಾಗಿ ಪ್ರೀತಿಯಿಂದ ಒಬ್ಬರಿಗೊಬ್ಬರು ಸೇವೆ ಮಾಡಿರಿ.
Paul also says in Galatians 4:9,
ಗಲಾತ್ಯ 4:9ರಲ್ಲಿ ಕೂಡ ಪೌಲನು ಹೀಗೆ ಹೇಳುತ್ತಾನೆ,
"Now that you know God, why do you want to go back again and become slaves once more to the weak and useless spiritual principles of this world?"
ಈಗಲಾದರೂ ನೀವು ದೇವರನ್ನು ತಿಳುಕೊಂಡಿದ್ದೀರಿ. ಹೀಗಿರಲಾಗಿ ನೀವು ಕೆಲಸಕ್ಕೆ ಬಾರದ ದರಿದ್ರ ಬಾಲಬೋಧೆಗೆ ಮತ್ತೂ ಅಧೀನರಾಗಬೇಕೆಂದು ಅಪೇಕ್ಷಿಸಿ ಪುನಃ ಅದಕ್ಕೆ ತಿರುಗಿಕೊಳ್ಳುವುದು ಹೇಗೆ ಎಂದು ಪೌಲನು ಕೇಳುತ್ತಾನೆ.
Paul wants that after knowing God, do not go back to your sinful life.
ದೇವರನ್ನು ಅರಿತ ತರುವಾಯ ನಾವು ಪಾಪದ ಮಾರ್ಗಕ್ಕೆ ಜಾರಬಾರದೆಂದು ಪೌಲನು ಬಯಸುತ್ತಾನೆ.
Today, people enjoy freedom of speech and freedom of religion, and they say that they can do anything they want, anything they enjoy very much.
ಈ ದಿನಗಳಲ್ಲಿ ಜನರು ತಮ್ಮ ಸ್ವಾತಂತ್ರ್ಯದಲ್ಲಿ ಆನಂದಿಸುವುದನ್ನು ನಾವು ನೋಡುತ್ತೇವೆ. ಮಾತಾಡುವ ಸ್ವಾತಂತ್ರ್ಯ, ಧರ್ಮದ ಸ್ವಾತಂತ್ರ್ಯ, ನಾವು ಏನು ಬೇಕಾದರೂ ಮಾಡಬಹುದು ಎಂಬ ಸ್ವಾತಂತ್ರ್ಯ.
It's very bad to go back to the sinful life after knowing God.
ದೇವರನ್ನು ಅರಿತ ತರುವಾಯ ಪಾಪದ ಜೀವಿತಕ್ಕೆ ಹೋಗುವುದು ತುಂಬಾ ಕೆಟ್ಟದಾಗಿದೆ.
The Bible clearly says in 1 Peter 2:16,
ಸತ್ಯವೇದವು 1 ಪೇತ್ರ 2:16ರಲ್ಲಿ ಇದನ್ನು ಸ್ಪಷ್ಟವಾಗಿ ತಿಳಿಸುತ್ತದೆ.
"You are free, yet you are God's slaves. So don't use your freedom as an excuse to do evil."
ಸ್ವತಂತ್ರರಂತೆ ನಡೆದುಕೊಳ್ಳಿರಿ, ಆದರೆ ಕೆಟ್ಟತನವನ್ನು ಮರೆಮಾಚುವುದಕ್ಕೆ ನಿಮ್ಮ ಸ್ವಾತಂತ್ರ್ಯವನ್ನು ಉಪಯೋಗಿಸಬೇಡಿರಿ. ನೀವು ದೇವರ ದಾಸರಾಗಿದ್ದೀರಲ್ಲ.
The Bible clearly says you are God's slaves,
ಸತ್ಯವೇದ ಸ್ಪಷ್ಟವಾಗಿ ಹೇಳುತ್ತದೆ, ನೀವು ದೇವರ ದಾಸರಾಗಿದ್ದೀರಿ.
which means we need not be like slaves in the world.
ನಾವು ಲೋಕದ ದಾಸರಂತೆ ಇರಬೇಕಾಗಿಲ್ಲ.
But then God gives us the freedom to enjoy everything the Lord has.
ಆದರೆ ದೇವರಲ್ಲಿರುವುದನ್ನೆಲ್ಲ ನಾವು ಆನಂದಿಸಬೇಕೆಂದು ದೇವರು ಬಯಸುತ್ತಾನೆ.
Here, this verse means reverential fear of God.
ಗೌರವಪೂರ್ಣ ಭಯದ ಬಗ್ಗೆ ಈ ವಾಕ್ಯ ಮಾತನಾಡುತ್ತಿದೆ.
Indeed, God gives everything in this world to enjoy.
ನಿಜವಾಗಿಯೂ ಆತನು ಬೇಕಾದದನ್ನು ಕೊಟ್ಟು ನಾವು ಆನಂದಿಸುವಂತೆ ಮಾಡುತ್ತಾನೆ.
But then we have to submit ourselves to God.
ಆದರೆ ನಾವು ನಮ್ಮನ್ನೇ ದೇವರಿಗೆ ಒಪ್ಪಿಸಬೇಕು.
Resist the devil,
ಸೈತಾನನನ್ನು ಎದುರಿಸಬೇಕು.
and then he will flee from us.
ಆಗ ಅವನು ಓಡಿ ಹೋಗುವನು.
We will not have any temptation from the devil henceforth.
ನಂತರ ನಾವು ಯಾವುದೇ ಶೋಧನೆಗಳಿಗೆ ಒಳಗಾಗುವುದಿಲ್ಲ.
I would like to give a testimony about Sister Adilakshmi.
ಸಹೋದರಿ ಆದಿಲಕ್ಷ್ಮಿಯವರ ಬಗ್ಗೆ ಸಾಕ್ಷಿಯನ್ನು ಹೇಳಲು ಬಯಸುತ್ತೇನೆ.
Her husband was doing business,
ಅವಳ ಗಂಡ ವ್ಯಾಪಾರ ಮಾಡುತ್ತಿದ್ದರು.
and she has 4 children, 2 daughters and 2 sons.
ಅವರಿಗೆ 4 ಮಕ್ಕಳಿದ್ದರು, 2 ಹೆಣ್ಣು ಮಕ್ಕಳು ಮತ್ತು 2 ಗಂಡು ಮಕ್ಕಳು.
But then her husband was addicted to alcohol.
ಆದರೆ ಅವಳ ಗಂಡ ಮದ್ಯವ್ಯಸನಿಯಾದರು.
He did not have the desire to take care of the family.
ಕುಟುಂಬವನ್ನು ನೋಡಿಕೊಳ್ಳುವ ಆಸೆಯೂ ಅವನಲ್ಲಿರಲಿಲ್ಲ.
It was very difficult for that sister to manage both the business as well as her family.
ವ್ಯಾಪಾರವನ್ನು ಕುಟುಂಬವನ್ನು ನೋಡಿಕೊಳ್ಳುವುದು ಆ ಸಹೋದರಿಗೆ ಕಷ್ಟವಾಯಿತು.
At that time, her daughter was studying 12th class.
ಆ ಸಮಯದಲ್ಲಿ ಅವಳ ಮಗಳು 12ನೇ ತರಗತಿಯಲ್ಲಿ ಕಲಿಯುತ್ತಿದ್ದಳು.
She was very scared.
ಆಕೆ ತುಂಬಾ ಭಯಭ್ರಾಂತಳಾದಳು.
At that time, her son introduced the prayer tower in Vellore.
ಆಗ ಅವರ ಮಗ ವೆಲ್ಲೂರ್ನಲ್ಲಿರುವ ಪ್ರಾರ್ಥನಾ ಗೋಪುರದ ಬಗ್ಗೆ ತಿಳಿಸಿದನು.
He said, "Let's go to the prayer tower which is in Vellore. They will pray for us."
ವೆಲ್ಲೂರ್ನಲ್ಲಿರುವ ಪ್ರಾರ್ಥನಾ ಗೋಪುರಕ್ಕೆ ಹೋಗುವ, ಅವರು ನಮಗಾಗಿ ಪ್ರಾರ್ಥಿಸುವರು ಅಂದನು.
The prayer warriors prayed for them fervently.
ಪ್ರಾರ್ಥನಾ ವೀರರು ಬಹಳ ಉತ್ಸಾಹದಿಂದ ಅವರಿಗೋಸ್ಕರ ಪ್ರಾರ್ಥಿಸಿದರು.
And they came to know about the family blessing plan, and they enrolled the entire family in that plan.
ಅವರಿಗೆ ಕುಟುಂಬ ಆಶೀರ್ವಾದ ಯೋಜನೆಯ ಬಗ್ಗೆ ತಿಳಿಯಿತು ಮತ್ತು ಸಂಪೂರ್ಣ ಕುಟುಂಬವು ಅದರಲ್ಲಿ ಪಾಲು ತೆಗೆದುಕೊಂಡಿತು.
Little by little, the Lord started to bless their family.
ಸ್ವಲ್ಪ ಸ್ವಲ್ಪವಾಗಿ ದೇವರು ಅವರ ಕುಟುಂಬವನ್ನು ಆಶೀರ್ವದಿಸಲು ಪ್ರಾರಂಭಿಸಿದನು.
The Lord enabled them to meet their educational needs also.
ಅವರ ವಿದ್ಯಾಭ್ಯಾಸದ ಅಗತ್ಯತೆಯನ್ನೆಲ್ಲ ದೇವರು ಪೂರೈಸಿದನು.
As a result of the prayers of the intercessors, the addiction of her husband also left him completely.
ಮಧ್ಯಸ್ಥಗಾರರ ಪ್ರಾರ್ಥನೆಯಿಂದಾಗಿ ಅವಳ ಗಂಡ ಮದ್ಯಪಾನ ಮಾಡುವುದನ್ನು ಸಂಪೂರ್ಣವಾಗಿ ಬಿಟ್ಟುಬಿಟ್ಟನು.
And he came out of the alcohol problem.
ಮದ್ಯಪಾನದ ತೊಂದರೆಯಿಂದ ಅವನು ಹೊರಬಂದನು.
She wrote to us and thanked God that the Lord has delivered her husband from the evil habits.
ಕೆಟ್ಟ ಚಟಗಳಿಂದ ದೇವರು ತನ್ನ ಗಂಡನನ್ನು ಬಿಡಿಸಿದ್ದಕ್ಕಾಗಿ ಆಕೆ ಪತ್ರ ಬರೆಯುವ ಮೂಲಕ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದಳು.
And today they are leading a joyous life.
ಇಂದು ಅವರು ಆನಂದದಿಂದ ಜೀವಿಸುತ್ತಿದ್ದಾರೆ.
Dear friend, you may be also going through addictions of several evil habits.
ಪ್ರಿಯ ಮಿತ್ರರೇ, ನೀವು ಕೂಡ ಕೆಟ್ಟದಾದಂತಹ ಚಟಗಳಿಗೆ ಒಳಗಾಗಿ ಬಳಲುತ್ತಿರಬಹುದು.
Come out of it.
ಅದರಿಂದ ಹೊರಬನ್ನಿರಿ.
Ask God to deliver you today.
ಇಂದೇ ನನ್ನನ್ನು ಬಿಡಿಸು ದೇವರೇ ಎಂದು ಬೇಡಿಕೊಳ್ಳಿರಿ.
Don't say that I have all the freedom to enjoy the world.
ಲೋಕವನ್ನು ಅನುಭವಿಸಲು ನನಗೆ ಸ್ವಾತಂತ್ರ್ಯವಿದೆ ಅನ್ನಬೇಡಿರಿ.
Submit yourself to God.
ನಿಮ್ಮನ್ನು ದೇವರಿಗೆ ಒಪ್ಪಿಸಿಕೊಡಿರಿ.
He will deliver you from all your problems.
ನಿಮ್ಮ ಎಲ್ಲ ತೊಂದರೆಗಳಿಂದ ದೇವರು ನಿಮ್ಮನ್ನು ಬಿಡಿಸುವನು.
He will bring you out of all your addictions.
ನಿಮ್ಮ ಎಲ್ಲ ದುಷ್ಟ ಚಟಗಳಿಂದ ದೇವರು ನಿಮ್ಮನ್ನು ಬಿಡಿಸುವನು.
God is all powerful.
ನಮ್ಮ ದೇವರು ಬಲವುಳ್ಳ ದೇವರು.
Now let me pray for you.
ಈಗ ನಾನು ನಿಮಗಾಗಿ ಪ್ರಾರ್ಥಿಸುತ್ತೇನೆ.
Our loving Heavenly Father, come and touch your children who are going through addictions, Lord.
ಪ್ರೀತಿಯುಳ್ಳ ಸ್ವರ್ಗೀಯ ತಂದೆಯೇ, ಚಟಕ್ಕೆ ಒಳಗಾದವರನ್ನು ನೀನು ಬಿಡಿಸು ಎಂದು ಬೇಡುತ್ತೇನೆ.
Wherever they are, wherever their children are, Lord, maybe the parents are praying for such children. Deliver them, Lord.
ಅವರು ಎಲ್ಲೇ ಇರಬಹುದು. ಅನೇಕ ಹೆತ್ತವರು ತಮ್ಮ ಮಕ್ಕಳಿಗಾಗಿ ಬೇಡುತ್ತಿರಬಹುದು. ಅವರು ಇದ್ದ ಸ್ಥಳದಲ್ಲೇ ಅವರನ್ನು ಬಿಡುಗಡೆ ಮಾಡು ದೇವರೇ.
Let the addictions leave them in Jesus' name.
ಆ ಚಟಗಳು ಯೇಸುವಿನ ನಾಮದಲ್ಲಿ ಅವರನ್ನು ಬಿಟ್ಟು ಹೋಗಲಿ.
Let them not say that I am free to enjoy.
ನನಗೆ ಆನಂದಿಸಲು ಸ್ವಾತಂತ್ರ್ಯವಿದೆ ಎಂದು ಅವರು ಹೇಳದಿರಲಿ.
Lord, give them a new heart and change their life completely, O God.
ನೂತನ ಹೃದಯವನ್ನು ದಯಪಾಲಿಸಿ ಅವರ ಜೀವಿತವನ್ನು ಸಂಪೂರ್ಣವಾಗಿ ಬದಲಾಯಿಸು.
Fill them with your spirit.
ನಿನ್ನ ಆತ್ಮನಿಂದ ಅವರನ್ನು ತುಂಬಿಸು.
Fill them with your very nature, O God,
ನಿನ್ನ ಸ್ವಭಾವದಿಂದ ಅವರನ್ನು ತುಂಬಿಸು.
and transform them, Master.
ಅವರನ್ನು ರೂಪಾಂತರಪಡಿಸು.
Lord, some may be saying, I'm not able to come out of this. I know that I'm doing wrong, but then I'm not able to come out of it.
ನಾನು ಮಾಡುತ್ತಿರುವುದು ತಪ್ಪು ಎಂದು ನನಗೆ ತಿಳಿದಿದೆ, ಆದರೆ ಅದರಿಂದ ಹೊರಬರಲು ನನ್ನಿಂದ ಆಗುತ್ತಿಲ್ಲ ಅನ್ನುತ್ತಿರಬಹುದು.
Take away this weakness out of them, Lord,
ದೇವರೇ, ಈ ಬಲಹೀನತೆಯನ್ನು ಅವರಿಂದ ತೆಗೆದುಹಾಕು.
and help them to love others and to serve others.
ಇತರರನ್ನು ಪ್ರೀತಿಸಲು, ಸೇವೆ ಮಾಡಲು ಅವರಿಗೆ ಸಹಾಯ ಮಾಡು.
Let your love be poured into their hearts to love and serve others.
ನಿನ್ನ ಪ್ರೀತಿಯು ಅವರ ಹೃದಯಕ್ಕೆ ಹೊಯ್ಯಲ್ಪಡಲಿ. ಅವರು ಇತರರನ್ನು ಪ್ರೀತಿಸಲಿ, ಅವರ ಸೇವೆ ಮಾಡುವಂತಾಗಲಿ.
Thank you for this miracle that you have Performing right now.
ಈಗಲೇ ಈ ಅದ್ಭುತವನ್ನು ನೀನು ಮಾಡುವುದಕ್ಕಾಗಿ ಸ್ತೋತ್ರ.
Lord, let your children testify.
ನಿನ್ನ ಮಕ್ಕಳು ಸಾಕ್ಷಿ ಹೇಳುವಂತಾಗಲಿ.
Right now, let the depressions also leave them, Master.
ಅವರಲ್ಲಿರುವ ಖಿನ್ನತೆಯು ಹೊರಟು ಹೋಗಲಿ ದೇವರೇ.
Because of that, they may be drinking a lot.
ಇದರಿಂದಾಗಿ ಅವರು ಕುಡಿತದ ಚಟಕ್ಕೆ ಒಳಗಾಗಿರಬಹುದು.
Bring them out of the depressions.
ಖಿನ್ನತೆಯಿಂದ ಅವರನ್ನು ಹೊರಗೆ ತಾ ದೇವರೇ.
Set them free, O God.
ಅವರನ್ನು ಸ್ವತಂತ್ರರನ್ನಾಗಿ ಮಾಡು.
In Jesus' name.
ಯೇಸುವಿನ ನಾಮದಲ್ಲಿ.
God bless you, dear friends.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ.
You are free.
ನೀವು ಸ್ವತಂತ್ರರು.
The Lord is setting you free.
ದೇವರು ನಿಮ್ಮನ್ನು ಸ್ವತಂತ್ರರನ್ನಾಗಿ ಮಾಡುತ್ತಿದ್ದಾನೆ.
Enjoy the blessings of God.
ದೇವರ ಆಶೀರ್ವಾದಗಳನ್ನು ಆನಂದಿಸಿರಿ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
13 ವರ್ಷದಿಂದ ಹೋರಾಟ, ಪೆನ್ಷನ್ ಯಾರಿಗೂ ಬರಲ್ಲ. ಸಾಲದ ತೊಂದರೆಯಿಂದ ನಾನು ನನ್ನ ಮಗನ ಸೂಸೈಡ್ ಮಾಡ್ಕೋಬೇಕು ಅನ್ನೋ ಅಂದ್ಕೊಂಡು ತಲೆ ಮೇಲೆ ಕೈ ಇಟ್ಟು ಬಿಡದಲೆ ಬಿಡದಲೆ ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ರು. ನಾನು ಮಧ್ಯಾಹ್ನ ಮನೆಗೆ ಹೋದೆ. 3:15 ಗಂಟೆಗೆ ನನಗೊಂದು ಮೆಸೇಜ್ ಬಂತು ಫೋನಲ್ಲಿ. 1,64,000 ಫೋನಲ್ಲಿ ಕ್ರೆಡಿಟ್ ಆಗಿತ್ತು.
ಸಾಲದ ಸಮಸ್ಯೆಯೇ? ಮದುವೆಗಾಗಿ ಕಾದುಕೊಂಡಿದ್ದೀರಾ? ಕುಟುಂಬದಲ್ಲಿ ಸಮಸ್ಯೆಯೇ? ಕೆಲಸ ಸಿಗುವುದರಲ್ಲಿ ತಡೆಯಾಗುತ್ತಿದೆಯೇ? ನಿಮಗೋಸ್ಕರ ಭಾರದಿಂದ ಪ್ರಾರ್ಥಿಸಲು ಸಹೋದರ samuel dhinakaran ಹಾಗೂ ಸಹೋದರಿ ಶಿಲ್ಪಾ dhinakaran ಅವರು ಬೆಂಗಳೂರಿನ ಯೇಸು ಕರೆಯುತ್ತಾನೆ ಫ್ರೇಜರ್ ಟೌನ್ ಪ್ರಾರ್ಥನಾ ಗೋಪುರಕ್ಕೆ ಬರುತ್ತಿದ್ದಾರೆ.
ಯಾವಾಗಲೂ ಉಸಿರಾಟ ತೊಂದರೆ ಆಗ್ತಿತ್ತು, ಕೆಮ್ಮು ಬರ್ತಾಯಿತ್ತು. ಇನ್ಹೇಲರ್ ತೊಗೊಂಡು ನೋಡಿದೆ, ಮಾತ್ರೆಯೂ ತಿಂದೆ, ಏನೂ ಆಗಲಿಲ್ಲ.
ಬ್ರದರ್ ಶ್ಯಾಮ್ ದಿನಕರ್ ಅವರು ಪ್ರಾರ್ಥನೆ ಮಾಡುವಾಗ
பிள்ளைகள் மீது ஆண்டவருடைய கரம் இறங்குகிறது.
ಮಕ್ಕಳ ಮೇಲೆ ದೇವರ ಹಸ್ತ ಇಳಿಯುತ್ತಾ ಇದೆ.
அவர் சுவாசத்தை ஊதுகிறார்.
ಅವರ ಉಸಿರನ್ನು ಊದುತ್ತಾ ಇದ್ದಾರೆ.
ಇವಾಗ ಯಾವ ಲಕ್ಷಣ ಅವಳಲ್ಲಿ ಕಾಣಿಸ್ತಾ ಇಲ್ಲ.
ಬಿಡುಗಡೆಯನ್ನು ಎದುರು ನೋಡಿ ಬರುವ ಪ್ರತಿಯೊಬ್ಬೊಬ್ಬರಿಗೂ ಪ್ರಾರ್ಥಿಸಲಾಗುತ್ತದೆ. ನಡೆಯುವ ದಿನ ಸೆಪ್ಟೆಂಬರ್ 21 ಶನಿವಾರ ಸಂಜೆ 5 ಗಂಟೆಗೆ. ನಡೆಯುವ ಸ್ಥಳ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರ, 28 ನೇತಾಜಿ ರಸ್ತೆ, ಫ್ರೇಜರ್ ಟೌನ್, ಬೆಂಗಳೂರು. ಹೆಚ್ಚಿನ ವಿವರಗಳಿಗೆ 08041467878. ಮರೆಯಬೇಡಿ, ಸೆಪ್ಟೆಂಬರ್ 21 ಶನಿವಾರ ಸಂಜೆ 5 ಗಂಟೆಗೆ ಯೇಸು ಕರೆಯುತ್ತಾನೆ ಪಾಲುದಾರರ ಕೂಟ ಬೆಂಗಳೂರಿನಲ್ಲಿ.